ಶ್ರೀಧರ್, ನಿನ್ಗೆ ಎಷ್ಟು ಸರಿ ಹೇಳ್ಬೇಕು? Get out, get out from here! I can't see your face.
Nandini, ನಿನ್ನ ಕೊಳ್ಳೆಗೆ ಕಟ್ಬೇಕು ಅಂತ ಆಸೆ ಇಟ್ಕೊಂಡು ಈ ಚಿನ್ನದ ಸರನ ಮಾರ್ಸ್ಕೊಂಡ್ ಬಂದಿದ್ದೀನಿ ನಂದಿನಿ. ಅಂತ ನನಗೆ ಎಂತ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟೆ ನಂದಿನಿ, ಎಂತ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟೆ. ನಾನು ಹೋಗ್ತೀನಿ ನಂದಿನಿ, ನಿನ್ನಿಂದ ದೂರ ಹೋಗ್ತೀನಿ, ನಿನ್ನ ಕಣ್ಣಿಗೆ ಕಾಣದಿರುವಷ್ಟು ದೂರ ಹೋಗ್ತೀನಿ ನಂದಿನಿ.
ನಿಲ್ಲು ಶ್ರೀಧರ್. ಶ್ರೀಧರ್, ಪ್ರೀತಿಸೋದು, ಪ್ರೀತಿಸೋರ್ನ ಮರೆಯೋದು ಎಷ್ಟು ಕಷ್ಟ ಅಂತ ನನ್ಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಏಕೆಂದ್ರೆ ನಾನು ಕೂಡ ಲವ್ ಮಾಡಿ ನೋವು ಅನ್ಭವಿಸಿದ್ದೀನಿ. ಪ್ರೀತಿ ಮಾಡ್ದವ್ರನ್ನ ಮದ್ವೆ ಆಗೋಕ್ಕೂ ಹಣೆ ಬರ ಚೆನ್ನಾಗಿರ್ಬೇಕು. ನೋಡು ಶ್ರೀಧರ್, ಒಂದು ವೇಳೆ ನಂದಿನಿ ಏನಾದ್ರೂ ನಿನ್ ಬಗ್ಗೆ ಕೆಟ್ಟಾಗಿ ಮಾತಾಡಿದ್ರೆ ಅವಳ ಪರವಾಗಿ ನಾ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಕ್ಷಮಿಸ್ಬಿಡು.
ಆಕಾಶ್, ಇಷ್ಟಕ್ಕೆಲ್ಲ ನೀನ್ ಯಾಕೋ ಕ್ಷಮೆ ಕೇಳ್ತೀಯ? ಪ್ರೀತಿಲಿ ನೀನ್ ಗೆದ್ದಿದ್ಯಾ ಅಷ್ಟೇ, ನಾನು ಸೋತಿದ್ದೀನಿ. ನಂದಿನಿ, ನಿನ್ನ ಪ್ರೀತಿ ಸಿಗ್ಲಿಲ್ಲ ಅಂತ ದುರಾಸೆಯಲ್ಲಿ ನಾನು ಏನಾರ ಮಾತಾಡಿದ್ರೆ ನನ್ನನ್ನ ಕ್ಷಮಿಸ್ಬಿಡು ನಂದಿನಿ, ನನ್ನ ಕ್ಷಮಿಸ್ಬಿಡು.
ಏನ್ ಆಕಾಶ್, ನೀವು ಆ ಶ್ರೀಧರ್ ಹತ್ರ ಬೈದು ಚೆನ್ನಾಗಿ ಬುದ್ಧಿ ಹೇಳಿ ಕಳಿಸ್ತೀರಾ ಅಂತಂದ್ರೆ ನೀವೇ ಹೋಗೋಗಿ ಅವನ ಹತ್ರ ಕ್ಷಮೆ ಕೇಳಿದ್ರಲ್ಲ. ಛೀ, ಅವನ ಹತ್ರ ಕ್ಷಮೆ ಕೇಳಿ ನನ್ಗೆ ಅವಮಾನ ಮಾಡ್ಬಿಟ್ರಿ.
ಛೇ ಛೇ, ಯಾಕೆ ನಂದಿ ಹಾಗೆಲ್ಲ ಬೇಜಾರ್ ಮಾಡ್ಕೊಳ್ತೀಯಾ? ನಿನ್ನ ಪ್ರೀತಿ ಸಿಕ್ಲಿಲ್ಲ ಅಂತ ಶ್ರೀಧರ್ ತುಂಬಾ ಬೇಜಾರಿದ್ದ. ಅವನ್ ಸಮಾಧಾನಕ್ಕೆ ಕ್ಷಮೆ ಕೇಳೋ ರೀತಿ ನಾಟಕ ಆಡ್ದೆ ಅಷ್ಟೇ.
ಆಹಾ, ಸರಿ ಬಿಡಿ ಸರ್, ನೀವು ಗಂಡಸ್ರು ತುಂಬಾ ಬುದ್ಧಿವಂತರು, ಯಾರ ಹತ್ರ ಯಾವಾಗ್ಲೂ ನಿಷ್ಠೂರ ಆಗಲ್ಲ. ನಾವೇ ಹೆಣ್ಮಕ್ಳು ನೇರವಾಗಿ ಮಾತಾಡಿ ಎಲ್ರ ಹತ್ರ ನಿಷ್ಠೂರ ಆಗ್ಬಿಡ್ತೀವಿ, ಗೊತ್ತಿದೆ ಬಿಡಿ.
ಏ ನಂದಿನಿ, ನಾನ್ ನಿನ್ಗೆ ಎಷ್ಟ್ ದಿವ್ಸದಿಂದ ಹೇಳಿದೀನಿ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಕೋಪ ಮಾಡ್ಕೋಬೇಡ ಅಂತ. ಅಂತದ್ರಲ್ಲಿ ಇನ್ನು ಕೋಪ ಮಾಡ್ಕೊಳ್ಳೋದನ್ನ ಬಿಟ್ಟೇ ಇಲ್ವಲ್ಲೇ?
ಆಹಾ, ನಿಮ್ ಬುದ್ಧಿ ಎಲ್ಲ ನಮಗ್ ಗೊತ್ತಿಲ್ವಾ? ಗಂಡಸ್ರುಗಳಿಗೆ ಹೆಣ್ಮಕ್ಳನ್ನ ಹೇಗ್ ನೈಸ್ ಮಾಡ್ಬೇಕು, ಹೇಗ್ ಅವ್ರನ್ನ ಹೊಲಿಸ್ಕೋಬೇಕು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಅದ್ರಲ್ಲೂ ನಿಮ್ಗೆ ಹೇಳ್ಕೊಡ್ಬೇಕಾ ಇದನ್ನೆಲ್ಲ? ಗೊತ್ತಿದೆ ಬಿಡಿ ನನ್ಗೆಲ್ಲ.
ಏ ನಂದಿನಿ, ಗಂಡದವನು ಹೆಂಡ್ತಿನ ಆಸೆ ಪಟ್ಟು ಮುಟ್ಟೋದ್ರಲ್ಲಿ ತಪ್ಪೇನೇ ಇದೆ? ಅಲ್ಲ ಕಣೆ, ನಿನ್ನ ಆಸೆ ಪಡ್ದೆ ಬೇರೆಯವ್ರನ್ನ ಆಸೆ ಪಡೋಕ್ಕಾಗುತ್ತೇನೆ ನನ್ ಚಿನ್ನ?
ಆಕಾಶ್, ನಿಜವಾಗ್ಲೂ ನೀವೆಷ್ಟು ಒಳ್ಳೆಯವ್ರು ನೋಡಿ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಎಷ್ಟೇ ನಿಯತ್ತಾಗಿ ಬದುಕ್ತಾ ಇದ್ರು ಅನುಮಾನ ಪಟ್ಟು ಚಿತ್ರಹಿಂಸೆ ಕೊಡೋ ಗಂಡಸ್ರೇ ಜಾಸ್ತಿ. ಅಂಥದ್ರಲ್ಲಿ ನಾನು ಒಂದು ಹುಡುಗನ ಮನ್ಸಾರೆ ಪ್ರೀತಿ ಮಾಡ್ತಿದ್ದೆ ಅಂತ ಗೊತ್ತಿದ್ದು ನನ್ನನ್ನು ಮದುವೆ ಮಾಡಿಕೊಂಡು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೀರಾ. ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಿಜವಾಗ್ಲೂ ನಾನು ತುಂಬ ಪುಣ್ಯ ಮಾಡಿದ್ದೆ.
ಏ ನಂದಿನಿ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಳ್ತೀಯಾ? ಹಳೆದನ್ನೆಲ್ಲ ಮರ್ತ್ ಬಿಡು ಅಂತ ನಾ ಎಷ್ಟು ದಿವಸದಿಂದ ಹೇಳ್ತಾ ಇದೀನಿ ನಿನ್ಗೆ. ಏ ನಂದಿನಿ, ಸ್ವಲ್ಪ ನಗೆ ನಗೆ ಸ್ವಲ್ಪ. ಆ.